देखो, ನಮ್ದು ನಾಗರದಾವು, ಹಸುರ್ದಾವು, ಕೆರೆದಾವು ಅಂತಿಂತ ಹಾವಲ್ರಿ. ಬಾರಿ ಚಲೋ ನಾಟ್ಯ ಮಾಡ್ತದ. ಒಮ್ಮೆ ನನ್ ಪುಂಗಿ ಊದಿದ್ರೆ ಪುಸ್ತಕನ ಹೊರಗಡೆ ಬರ್ತದ. ಅರ್ಥ ಆಯ್ತಲ್ಲ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಪುಂಗಿ ಇದೆಯಲ್ಲ, ಪುಂಗಿ ಮೈ ಮೇಲೆ ಇದ್ರಲ್ಲಿ ಏನಿದೆ? ಎಂತ ಹಾವು? ಎಂತ ಹಾವು? ದೊಡ್ಡವ ಸಣ್ಣವ? ದೊಡ್ಡವು. ಅದು ಯಾವ ಸಿನಿಮಾದಲ್ಲೈತೆ? ನಾಗರಾವು ಸಿನಿಮಾ. ಅದ್ರ ಹೀರೋ ಯಾರು? ಅರ್ಥ ಆಯ್ತಲ್ಲ? ಇಲ್ಲಿ ಎದುರುಗಡೆ ಮನುಷ್ಯ ಇದ್ದಾನೆ. ಎಂತ ಮನುಷ್ಯ? ಒಟ್ಟಿಗೆ ಏನ್ ತಿಂತಾನೆ? ಕಸ ಕಡ್ಡಿ. ಕಸ ಕಡ್ಡಿ ತಿಂತಾನ? ಅನ್ನ ಸಾರು ಚಿಕನ್ ತಿಂತಾನ? ಒಳ್ಳೇದಾಗ್ಲಿ. ಈಗ ನಾನು ಪುಂಗಿ ಹೂತಿದ್ದೀನಿ. ಯಾಕೆ ಬೇಡ? ಯಾವ ಬರುತ್ತಾ? ಅಂದ್ರೆ ಬರ್ಲಿ ಬಿಡು. ಯಾರು ಎದುರ್ತಾರ? ಅಕ್ಕವ್ರು ಅಣ್ಣವ್ರು ಎದುರ್ತಾರ? ಎದುರ್ಲಿ ಬಿಡು, ನಮ್ಗೇನು? ಈಗ ಒಂದ್ ಕೆಲಸ ಮಾಡು. ತಲೆಯಲ್ಲಿ ಏನ್ ಹಾಕವ್ರ? ಎಂತ ಶಾಂಪು? ಎಷ್ಟು ರೂಪಾಯಿ ಇದು? ಬರೀ ಎಂಟಾಣಿ ಹಾಕವ್ರ. ಯೋಚನೆ ಮಾಡೋದು ಬೇಡ. ನಾನು ಪುಂಗಿ ಹೋಗ್ತೀನಿ ಸಾಹೇಬರಿಗೆ, ತಟಕ್ನಂತ ಹೊರಗಡೆ ಬರ್ತದ. ನಮ್ಮ ಹಾವು ಮೊಟ್ಟೆ ಇಕ್ತೈತೆ. ಮೊಟ್ಟೆ ಇಕ್ಕಬೇಕಾದ್ರೆ ಹಾವು ಹೊರಗಡೆ ಬಂದ್ರೆ ಎಲ್ರಿಗೂ ಲಕ್ಷ್ಮಿ ಕುಲಾಯಿಸ್ತಾ ಇದೆ. ಯೋಚನೆ ಮಾಡೋದು ಬೇಡ. ನಾವು ಒಂದು ಸಿಂಗಾಪುರದಲ್ಲಿ ಇದೇ ಹಾವು ಹಾಡಿನ ಹಾಡಿಸ್ತಾ ಇರ್ಬೇಕಾದ್ರೆ ಕೈ ಕಟ್ಟಿ ಕೂತಿದ್ರು, ಕೈ ಕಟ್ಟಿ ನಿಂತಿದ್ರು, ರಕ್ತ ಕೋರಿ ಸುತ್ತು ಬಿಟ್ರು. ಅರ್ಥ ಆಯ್ತಲ್ಲ? ನಿಜ. ನಮ್ದು ಸಣ್ಣ ಮಗ, ಇದು ನಮ್ದು ದೊಡ್ಡದು ಮಗ. ಅರ್ಥ ಆಯ್ತಲ್ಲ? ರಹಮತುಲ್ಲಾ, ಅಹಮತುಲ್ಲಾ. ಒಂದು ದಿನ ಪ್ರತಿದಿನ 10 ಕೆಜಿ ಅನ್ನ ಊಟ ಮಾಡ್ತಾವ್. ಒಂದು ರಾಗಿ ಮುದ್ದೆ ಬರೀ 20 ದಿನಕ್ಕೆ. ಇಲ್ಲಿ ನಮ್ದು ಹಾವು ಇಲ್ಲ, ನಾಗರದು ಹಾವು. ಇದು ವಿಷ್ಣುವರ್ಧನ್ ನಾಗರದು ಹಾವರಾಗಿ ಸಿನಿಮಾದಾಗಿ ನಟನೆ ಮಾಡೋದಲ್ಲ ಹಾವು. ಒಂದು ಗುಡ್ಡು ತಿನ್ನಲ್ಲ, ಬರೀ 24 ಗುಡ್ಡು ದಿನಕ್ಕೆ ತಿಂತಾವ್. ಇದಕ್ಕೆ ಏನಿಲ್ಲ ಅಂದ್ರು ಒಂದು ದಿನಕ್ಕೆ 20,000 ಖರ್ಚು ಮಾಡ್ತಾವ್. ಅರ್ಥ ಆಯ್ತಲ್ಲ? ಇದು ನಂದು ಹೊಟ್ಟೆ ಇಲ್ಲ, ನಂದು ಅಂತ ಹಾವು ಸಾಕದ, ಇಂಥದ್ನ ಸಾಕದು, ಇಂಥ ಸಾಕದ, ನನ್ಗೆ 20,000 ಬೇಕು. ಒಂದು ತಿಂಗಳಿಗೆ ಇಷ್ಟು ಖರ್ಚಾಗ್ತಾವ್. ಅನುಮಾನ ಬೇಡ, ನಾವು ಹಾವು ಆಡಿಸ್ಬಿಡೋಣ. ಈ ಅಕ್ಕಂದ್ರೆ ಎದುರ್ತಾರ ಅಂತ ಆಲೋಚನೆ ಮಾಡಬಾರ್ದು ನಾವು. ಯಾಕೆ ಎದುರ್ತಾರ ಇವ್ರು? ಎದುರ್ತಾರ? ಯಾಕೆ ಎದುರ್ತಾರ ಅವರು? ಹಾವ್ಗೆ ಎದುರ್ತಾರ. ನಮ್ಮ ಹಾವು ಅಷ್ಟು ದೊಡ್ಡದಂತ ಒಮ್ಮೆ ಬಿಟ್ಟು ನೋಡಿಸ್ಬಿಡೋಣ ಬಿಡು. ನಾವು ನೋಡಿಲ್ಲ. ಈಗ ಒಂದು ಕೆಲಸ ಮಾಡು, ಆಲೋಚನೆ ಮಾಡೋದು ಬೇಡ. ಪುಂಗಿ ಊದು ಬಿಡ್ತೀನಿ, ಪುಸ್ತಕ ಹೊರಗಡೆ ಬಂದು ಬಿಡ್ಲಿ. ಏನ್ ಮಾಡೋಣ? ಏನು ಮಾಡೋದು ಬೇಡ. ಈಗ ಒಂದು ಕೆಲಸ ಮಾಡು, ಈ ಯಾವನ್ ಕೆಳಗಡೆ ಇಡು, ಮಂತ್ರ ಹಾಕಿ ಒಂದು ಪುಂಗಿ ಊದು ಬಿಡೋಣ. ಅರ್ಥ ಆಯ್ತಲ್ಲ? ಪುಂಗಿ ಊದಬೇಕಾದ್ರೆ ನಾವೆಲ್ಲವನ್ನ ಹಂಗೆ ಇಟ್ಕೊಳ್ಳೋಣ. ಅರ್ಥ ಆಯ್ತಾ? ಏ, ವಾಪಸ್ ತಗಲೇಕೆ ಜಾವ್. ಯಾಕಂದ್ರೆ ನಮ್ಮ ಮೊಟ್ಟೆ ಅಲ್ಲಿ ಇದು ಹಾವಿಂದು ಮೊಟ್ಟೆ ಇಡ್ತಾ ಇದೆ. ನಾವು ಪುಂಗಿ ಊದೋ ಟೈಮಲ್ಲಿ ಅದು ಹೊರಗಡೆ ಬರೋದಿಲ್ಲ. ಅರ್ಥ ಆಯ್ತಲ್ಲ? ನನಗೆ ಗುಸು ಗುಸು ಕಿವಿಯಲ್ಲಿ ಹೇಳಾಕೈತೆ. ಈಗ ಒಂದು ನಾವು ಹಾವಿನ ಆಟ ಮಾಟ ಮುಂದೆ ಮುಗಿಸ್ತಾ ಇದ್ದೀವಿ. ಆಯ್ತಾ? ಖತಮ್ ಕರ್ತಾ ಹೂಂ. ಅಭಿ ಮೆಹಮತುಲ್ಲಾ, ರೆಹಮತುಲ್ಲಾ ಅವ್ರು ಎಷ್ಟು ಕೊಡ್ತಾರ? 10, 20 ಕೊಡ್ತಾರ? 600, 700. ಇಸ್ಕೊಬಿಡು 600, 700.